ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me.bhavasar ಇದು ನಿಮ್ಮ ಯೂಟ್ಯೂಬ್ Channel. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ Like ಮಾಡಿ. ಆತ್ಮೀಯ ಭಾವಸಾರ್ ಬಂಧುಗಳೇ, ಶತಮಾನದ ಅಂಚಿನಲ್ಲಿರುವ ಮೈಸೂರಿನ ಭಾವಸಾರ ಕ್ಷತ್ರಿಯ ಮಂಡಳಿಯ ಚುನಾವಣೆಗೆ ಇಂದು ಬೆಳಗ್ಗೆ 9 ಗಂಟೆಗೆ ಹಾಲಮ್ಮ ಛತ್ರದಲ್ಲಿ ಮತದಾನ ಆರಂಭವಾಯಿತು. ಮಧ್ಯಾಹ್ನ 1 ಗಂಟೆಯ ವೇಳೆಗೆ ಶೇ.28ರಷ್ಟು ಮತದಾನ ನಡೆದಿತ್ತು. ಸಂಜೆ 4 ಗಂಟೆವರೆಗೂ ಮತದಾನ ನಡೆಯಲಿದ್ದು, ಬೆಳಗ್ಗೆ ಮತದಾನ ಕೊಂಚ ಮಂದಗತಿಯಲ್ಲಿಯೇ ಆರಂಭವಾಯಿತಾದರೂ ಮಧ್ಯಾಹ್ನ 12 ಗಂಟೆಯ ನಂತರ ಸ್ವಲ್ಪ ಬಿರುಸುಗೊಂಡಿತು. ಹೀಗಾಗಿ ಮಧ್ಯಾಹ್ನ 12 ಗಂಟೆಯ ವೇಳೆಗೆ ಕೇವಲ 17.2ರಷ್ಟು ಇದ್ದ ಮತದಾನ 1 ಗಂಟೆಯ ವೇಳೆಗೆ ಶೇ.28ಕ್ಕೆ ತಲುಪಿತ್ತು. ಬೆಳಗ್ಗೆ ಮತದಾನ ಆರಂಭದ ವೇಳೆ ಅಭ್ಯರ್ಥಿಗಳು ಮತಕೇಂದ್ರದ ಎದುರು ತಮ್ಮ ಬೆಂಬಲಿಗರೊಂದಿಗೆ ಮತದಾರರಿಗೆ ಮತ ಕೇಳುವ ಪ್ರಕ್ರಿಯೆ ನಡೆದಿತ್ತು. ಮತದಾರರಿಗಿಂತ ಮತ ಕೇಳುವವರೇ ಹೆಚ್ಚಾಗಿ ಕಾಣಬರುತ್ತಿತ್ತು. ನಂತರ 12 ಗಂಟೆಯ ವೇಳೆಗೆ ಮತದಾರರ ಸಂಖ್ಯೆ ಹೆಚ್ಚತೊಡಗಿತು. ಅಭ್ಯರ್ಥಿಗಳು ಹೆಚ್ಚು ಹುರುಪಿನಿಂದಲೇ ತಮ್ಮ ತಮ್ಮ ಚಿಹ್ನೆ, ಸಂಖ್ಯೆ ಮತ್ತು ಭಾವಚಿತ್ರ ಇರುವ ಪುಟ್ಟ ಪುಟ್ಟ ಫ್ಲೆಕ್ಸ್ಗಳನ್ನು ಹಿಡಿದಿದ್ದರೆ, ಹೂ ಚಿಹ್ನೆ ಅಭ್ಯರ್ಥಿ ಬೆಂಬಲಿಗರು ಮತದಾರರಿಗೆ ಗುಲಾಬಿ ನೀಡಿ ತಮ್ಮ ಚಿಹ್ನೆ ಬಗ್ಗೆ ಮನವರಿಕೆ ಮಾಡಿಕೊಡುತ್ತಿದ್ದರು. ಮತ್ತೊಬ್ಬ ಅಭ್ಯರ್ಥಿ ತಮ್ಮ ಚಿಹ್ನೆ ಪುಟ್ಟ ಹೊಲಿಗೆ ಯಂತ್ರವನ್ನೇ ಪ್ರದರ್ಶಿಸಿ ಮತಭಿಕ್ಷೆ ಬೇಡುತ್ತಿದ್ದರು. ಪುಟ್ಟ ಪುಟ್ಟ ಗಡಿಯಾರದ ಫ್ಲೆಕ್ಸ್ಗಳು, ಶಂಖ ಇನ್ನಿತರ ಚಿಹ್ನೆಗಳು ಕೂಡ ಪ್ರದರ್ಶಿಸಲ್ಪಟ್ಟಿತು. ಮಧ್ಯಾಹ್ನ 1 ಗಂಟೆಯ ವೇಳೆಗೆ ಮತದಾರರು ಮತಗಟ್ಟೆ ಕಡೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಧಾವಿಸತೊಡಗಿದ್ದರು. ಈ ನಡುವೆ ಮತದಾರರೊಬ್ಬರು ಮತಗಟ್ಟೆ ಬಳಿ ಹೋಗುವಾಗ ಅಭ್ಯರ್ಥಿಗಳು ನೀಡಿದ ಕರಪತ್ರಗಳನ್ನು ಬಿಸಾಡುವ ಭರದಲ್ಲಿ ತಮ್ಮ ಮತದಾರನ ಗುರುತಿನ ಚೀಟಿಯನ್ನು ಎಸೆದು ಬಿಟ್ಟಿದ್ದರು. ಗುರುತಿನ ಚೀಟಿ ಇಲ್ಲದೆ ಮತ ಚಲಾಯಿಸಲು ಸಾಧ್ಯವಿಲ್ಲದ ಕಾರಣ ಅದನ್ನು ಕರಪತ್ರಗಳ ರಾಶಿಯ ಮಧ್ಯೆ ಕೊನೆಗೂ ಹುಡುಕಿ ಮತಗಟ್ಟೆಯೊಳಗೆ ತೆರಳಿ ಮತ ಚಲಾಯಿಸಿದ ಪ್ರಸಂಗ ನಡೆಯಿತು. ಭಾವಸಾರ ಕ್ಷತ್ರಿಯ ಮಂಡಳಿಯ ಮಾಜಿ ಅಧ್ಯಕ್ಷ ಜಯರಾಮರಾವ್ ಲಾಳಿಗೆ ಅವರು ತಮ್ಮ ಕುಟುಂಬ ಸಮೇತ ಮತಗಟ್ಟೆಗೆ ಬಂದು ಮತ ಚಲಾಯಿಸಿದರು. ಹಾಲಮ್ಮ ಛತ್ರದ ಮತಕೇಂದ್ರದಲ್ಲಿ 13 ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿತ್ತು. 15 ಸ್ಥಾನಗಳಿಗೆ ಹಾಲಿ ಅಧ್ಯಕ್ಷ ಶಿವಾಜಿರಾವ್ ರಂಪೂರೆ, ಕಾರ್ಯದರ್ಶಿ ಎಸ್ ರಾಕೇಶ್ ನಾಯಕ್ ಹಾಗೂ ಇತರ ನಿರ್ದೇಶಕರು ಸೇರಿದಂತೆ ಒಟ್ಟು 26 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಸಂಜೆ 4ರವರೆಗೆ ಮತದಾನ ನಡೆಯಲಿದ್ದು, ನಂತರ ಮತ ಎಣಿಕೆ ನಡೆದು ಇಂದು ಮಧ್ಯರಾತ್ರಿಯ ವೇಳೆಗೆ ಫಲಿತಾಂಶ ಪ್ರಕಟವಾಗುವ ಸಾಧ್ಯತೆ ಇದೆ. Please subscribe me.bhavasar YouTube Channel. Like, Share and Comment.